ಎಲ್ಲರಿಗೂ ಶುಭೋದಯ. ನೋಡಿ, ಬೆಳಗಿನ ಜಾವ ಈ ವಾತಾವರಣ ಎಷ್ಟು ಚೆನ್ನಾಗಿದೆ ಅಲ್ಲ. ಈ ವಾತಾವರಣದಲ್ಲಿ ನಾವು ಏನು ಹಪ್ಪಳ ಸಂಡಿಗೆ ಎಲ್ಲ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ಹೌದು, ನಮಗೆ ಬೇಸಿಗೆ ಬಂತು ಅಂದರೆ ಹಪ್ಪಳ ಸಂಡಿಗೆ ಮಾಡೋದು ನಮಗೇನೋ ಒಂಥರ ಖುಷಿ ಕೊಡುವಂತಹ ಕೆಲಸ. ನಾವು ಚಿಕ್ಕವರಿದ್ದಾಗ ಅಕ್ಕಪಕ್ಕದ ಮನೆಯವರೆಲ್ಲ ಸೇರಿ ಕೂಡಿಕೊಂಡು ಒಬ್ರೊಬ್ಬರು ಮನೆಯದು ಹಪ್ಪಳ ಸಂಡಿಗೆ ಮಾಡ್ಕೋತಾ ಎಲ್ಲರ ಮನೆಯದು ಮಾಡ್ತಾಯಿದ್ವಿ. ಅದೇ ನೆನಪು ನಂಗೆ ಈಗಲೂ ಕಾಡುತ್ತೆ. ಈಗ ಅಷ್ಟೆಲ್ಲ ಜನ ಸೇರಲ್ಲ, ನಮ್ಮ ಮನೆ ಹಪ್ಪಳ ನಾವೇ ಮಾಡ್ಕೊಳ್ತೀವಿ. ಆ ಖುಷಿನೇ ಒಂಥರ ಚೆನ್ನಾಗಿತ್ತು. ಯಾಕೆಂದರೆ ಒಬ್ರೊಬ್ಬರು ಮನೆ ಹೆಣ್ಮಕ್ಳು ಒಂದೊಂದು ಥರ ಟೇಸ್ಟಿಯಾಗಿರೋವಂತಹ ರೆಸಿಪಿ ಹಪ್ಪಳನ್ನೆಲ್ಲ ಮಾಡಿಕೊಂಡು ತಿಂದ್ಕೊಂಡು ಮಾತಾಡಿಕೊಂಡು ಚೆನ್ನಾಗೇ ಮಾಡ್ಕೊಂಡು ಇರ್ತಿದ್ವಿ. ಇವಾಗ ವಾತಾವರಣ ಎಲ್ಲ ಸಿಗಲ್ಲ ಬಿಡಿ. ಹಾಗಾಗಿ ನಮ್ಮ ಮನೆಯಲ್ಲೇ ಜನರೆಲ್ಲ ಸೇರಿಕೊಂಡು ಬೇಸಿಗೆಗಾಲದಲ್ಲಿ ಈ ಥರ ಹಪ್ಪಳನ್ನೆಲ್ಲ ಮಾಡಿಕೊಂಡು ತಿಂದ್ಕೊಂಡು, ಹಾಗೆ ಮಳೆಗಾಲದಲ್ಲಿ ಹಪ್ಪಳಗಳು ಬೇಕೇ ಆಗುತ್ತೆ. ಹಾಗಾಗಿ ಈಗಲಿಂದನೇ ಮಾಡಿ ಇಟ್ಕೊಂಡು ಇರ್ತೀವಿ. ಈ ಹಪ್ಪಳ ಅವಲಕ್ಕಿ ಹಪ್ಪಳ ಈಗ ತೋರಿಸ್ತಾ ಇರೋದು ಏನು ಅಂದರೆ ಅವಲಕ್ಕಿ ಹಪ್ಪಳ. ಇದು ಅವಲಕ್ಕಿ ಮೊಸರಲ್ಲಿ ನೆನೆ ಹಾಕಿ ಅದಕ್ಕೆ ಮಸಾಲೆ ಹಾಕಿ ಈ ಥರ ಎಣ್ಣೆ ಹಾಕಿ ನಾದಿರುವಂಥ ಹಪ್ಪಳ ಲಟ್ಟಿಸ್ಬೋದು. ಬಟ್ ನಾನು ಲಟ್ಸೋಕ್ಕೆಲ್ಲ ಹೋಗಲ್ಲ, ಟೈಮ್ ಆಗುತ್ತೆ ಅಂತ ಈ ಥರ ಮಾಡಿದ್ದೀನಿ. ಇದಕ್ಕೊಂದು ಮೆಷಿನ್ ಕೂಡ ಬರುತ್ತೆ, ಆ ಮೆಷಿನ್ ತಂದ್ಕೊಂಡು ನಾವು ಮಾಡಿದರೆ ಇನ್ನೂ ಚೆನ್ನಾಗಿ ಫಾಸ್ಟಾಗಿ ಆಗ್ತಾ ಹೋಗುತ್ತೆ. ಬಟ್ ನಮ್ಮ ಮನೆಯಲ್ಲಿ ಮೆಷಿನ್ ಎಲ್ಲ ಇಲ್ಲ, ಹಾಗಾಗಿ ಈ ಥರ ಸಿಂಪಲ್ಲಾಗಿ ನಾವು ಉದ್ಕೊಂಬಿಟ್ಟು ಮಾಡ್ತೀನಿ. ಈಗ ಇದನ್ನು ಒಣಗಿಸಿದ್ರೆ ಈ ಥರ ಆಗುತ್ತೆ. ಸ್ವಲ್ಪ ತೆಳ್ಳಗೆ ಬೇಕಂದರೆ ತೆಳ್ಳಗೆ, ದಪ್ಪ ಬೇಕಂದರೆ ದಪ್ಪ ಮಾಡ್ಕೋಬೋದು. ಕರೆದ್ರೆ ಈ ಥರ ಆಗುತ್ತೆ, ತುಂಬಾ ಚೆನ್ನಾಗಾಗುತ್ತೆ, ಕ್ರಿಸ್ಪಿ ಇರುತ್ತೆ. ಖಾರ ಮಸಾಲ ಹಪ್ಪಳ ಅಂದರೆ ಮಸಾಲ ಹಪ್ಪಳ ಬೇಕು ಅಂದು, ಇನ್ನು ಸಪ್ಪೆ ಹಪ್ಪಳ ಬೇಕಂದರೆ ಸಪ್ಪೆ ಹಪ್ಪಳ ಮಾಡ್ಕೋಬೋದು. ನಿಮಗೆ ಟೇಸ್ಟಿಗೆ ತಕ್ಕ ಹಾಗೆ ನೀವು ಮಾಡ್ಕೊಳ್ಳಿ. ಹಾಗೆ ಸಂಡಿಗೆ ಸಂಡಿಗೆ ನೋಡಿ, ಅಕ್ಕಿ ಸಂಡಿಗೆ ನಾನು ಮಾಡ್ತಾ ಇರೋದು. ಅಕ್ಕಿ ಸಂಡಿಗೆ ಹಾಕ್ತಾಯಿದ್ದೀವಿ. ಈ ಪ್ಲಾಸ್ಟಿಕ್ ಶೀಟ್ ಮೇಲೆ ಹಾಕಿದರೆ ನಾವು ಬೇಗ ಈಸಿಗೆ ತೆಗಿಬೋದು ಅಂತ ಈ ಪ್ಲಾಸ್ಟಿಕ್ ಶೀಟಲ್ಲಿ ಎಣ್ಣೆನ ಚೆನ್ನಾಗಿ ಸವರ್ಬಿಟ್ಟು ಈ ಥರ ಸಂಡಿಗೆ ಹಾಕ್ತಾಯಿದ್ದೀವಿ. ಇದು ಸ್ವಲ್ಪ ನೀರಾಗಿ ಮಾಡ್ಕೊಂಬಿಟ್ಟು ಬೇಗ ಬೇಗ ಹಾಕಬೇಕು, ಯಾಕಂದರೆ ಕೈ ಸುಟ್ಟೋಗ್ಬಿಡುತ್ತೆ ಏನಾದ್ದಾಗಿದ್ರೆ, ಗಂಜಿ ಅಲ್ವಾ. ಹಾಗಾಗಿ ಸ್ವಲ್ಪ ಫಾಸ್ಟಾಗಿ ಹಾಕ್ಕೊಳ್ತಾ ಹೋಗಬೇಕು. ಈ ಥರ ಆಗುತ್ತೆ, ತುಂಬಾ ಚೆನ್ನಾಗಿರುತ್ತೆ, ಈಸಿಯಾಗಿ ಮಾಡ್ಕೋಬೋದು. ಹಾಗೆ ಬೇಸಿಗೆಗಾಲದಲ್ಲಿ ಮಾಡಿಟ್ಕೊಂಡ್ರೆ ಮಳೆಗಾಲದಲ್ಲಿ ಊಟದ ಜೊತೆಗೆ ಹಪ್ಪಳ ತಿನ್ನೋಕ್ಕೆ ಇನ್ನೂ ರುಚಿಕರವಾಗಿ ತುಂಬ ಚೆನ್ನಾಗೂ ಇರುತ್ತೆ. ಮಕ್ಳಿಗೆ ಸ್ಕ್ಯಾ ಸ್ನ್ಯಾಕ್ಸ್ ಥರನೂ ನಾವು ಮಾಡಿಕೊಡ್ಬೋದು.
ನೀವು ಯಾವ ಯಾವ ಥರ ಹಪ್ಪಳ ಮಾಡ್ತೀರಾ ಮತ್ತು ಅದರ ರೆಸಿಪಿ ಏನು, ನಿಮಗೆ ಯಾವ ಥರ ಹಪ್ಪಳ ಇಷ್ಟ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಒಂದು ಹೊಸ ಟಾಪಿಕ್ ಬಗ್ಗೆ, ಹಾಗೆ ನಾನು ಏನು ವ್ಲಾಗ್ ಮಾಡುತ್ತೀನಿ ಅದ್ರ ಬಗ್ಗೆ ಮಾತಾಡೋಣ. ಒಂದು ಹೊಸ ವಿಚಾರದ ಬಗ್ಗೆ ನಾನು ನಿಮ್ಮ ಜೊತೆ ಹಂಚ್ಕೊಳ್ತಾ ಹೋಗ್ತೀನಿ. Thanks for watching. ಹಾಗೆಯೇ ಇದು ಹೊಸ ಚಾನಲ್ ಆಗಿರೋದ್ರಿಂದ ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿ ಅಂತಲೂ ಕೇಳ್ಕೊಡ್ತೀನಿ. ಏನಾದರೂ ಐಡಿಯಾಸ್ ಇದ್ದರೆ ಅದು ಕೂಡ ನನ್ನ ಜೊತೆಗೆ ಶೇರ್ ಮಾಡಿ, ನಾನು ಆ ವಿಡಿಯೋನು ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. Thanks for watching.